Welcome back. ನಾನು ಬಯಸಿದಾಗ ನನ್ನೊಟ್ಟಿಗೆ ಇರಲಿಲ್ಲ ಹೇಳ್ತಾ ಇದ್ದಾರೆ. ದೂರ ಹೋಗಬೇಕು ಅಂದಾಗ ಹತ್ತಿರ ಬರ್ತಾ ಇದ್ರು, ಯಾಕೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾರಂತ ಉದ್ಯಮಿ ಅರವಿಂದ್ ರೆಡ್ಡಿ ಏನಿದ್ದಾರೆ ಅವ್ರು ಹೇಳ್ತಾ ಇದ್ದಾರೆ, ನಾನು ಬೇಕು ಅಂತ ಬಯಸಿದಾಗ ನನ್ನೊಟ್ಟಿಗೆ ಇರಲಿಲ್ಲ, ನನ್ನ ಜೊತೆ ಇರಲಿಲ್ಲ, ಆದರೆ ದೂರ ಹೋಗಬೇಕು ಅಂದಾಗ ಮಾತ್ರ ನನ್ನ ಹತ್ರ ಬರ್ತಾ ಇದ್ರು ಹೇಳ್ತಾ ಇದ್ದಾರೆ ಉದ್ಯಮಿ ಅರವಿಂದ್ ರೆಡ್ಡಿ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಈಗ ಸ್ಫೋಟಕವಾದಂತಹ ಒಂದು ಟ್ವಿಸ್ಟ್ ಅನ್ನು ಕೊಡ್ತಾ ಇದ್ದಾರೆ. ಸಂತ್ರಸ್ತ ನಟಿ ಹೇಳ್ತಾ ಇದ್ದಾರೆ, ಎರಡೂವರೆ ವರ್ಷಗಳ ಹಿಂದೆ ಅಷ್ಟೇ ಇಬ್ಬರ ಒಂದು ಪರಿಚಯ ಆಗಿತ್ತು ನಮಗೆ, ಹೆಂಗೆ ಒಂದು ಲಿಂಕ್ ಆಯ್ತು ಇವರಿಬ್ಬರಿಗೆ ಅಂತ ಹೇಳ್ತಾ ಇದ್ದಾರೆ. ಒಂದು ವರ್ಷ ಅಷ್ಟೇ ಇಬ್ಬರು ಜೊತೆಗೆ ಇದ್ವಿ ಓಡಾಡ್ಕೊಂಡು, ಹೇಳದೆ ಕೇಳದೇನೆ ವಿದೇಶ ಹೋಗ್ಬಿಡ್ತಿದ್ರು, ನನಗೇನು ಹೇಳ್ತಾ ಇರಲಿಲ್ಲ, ಬೇರೆ ಬೇರೆ ದೇಶಕ್ಕೆ ಹೋಗ್ಬಿಡ್ತಿದ್ರು, ನನಗೆ ಯಾವ ವಿಚಾರನೂ ತಿಳಿಸ್ತಾ ಇರಲಿಲ್ಲ, ಒಂದೊಂದು ತಿಂಗಳು ಸಂಪರ್ಕಕ್ಕೇನೆ ಸಿಗ್ತಾ ಇರಲಿಲ್ಲ, ಎಲ್ಲಿ ಹೋಗ್ತಾ ಇದ್ರು ಏನು ಮಾಡ್ತಿದ್ರು ಫೋನು ಮಾಡ್ತಾ ಇರಲಿಲ್ಲ. ಇದರಿಂದ ನಾನು ಮಾನಸಿಕವಾಗಿ ಒಂದು ಹಿಂಸೆಯನ್ನು ಅನುಭವಿಸ್ತಾ ಇದ್ದೆ, ತುಂಬ ನೋವಾಗ್ತಾ ಇತ್ತು ನನಗೆ. ಹಾಗಾಗಿ ಅದರಿಂದ ಹೊರಬರಲು ನಿರ್ಧರಿಸಿದ್ದೆ ನಾನು ಅಂತ ಹೇಳಿ ಸಂತ್ರಸ್ತೆ ನಟಿ ಏನಿದ್ದಾರೆ ಅವರು ಹೇಳಿಕೊಂಡಿದ್ದಾರೆ. ನನಗೆ ಈ ರೀತಿಯಾಗಿ ಆಗ್ತಾ ಇತ್ತು ಅಂತ ಉದ್ಯಮಿ ಅರವಿಂದ್ ರೆಡ್ಡಿ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂರು ಕೋಟಿ ಒಂದು ಖರ್ಚು ಮಾಡಿದ್ದೆ ಅಂತ ಏನು ಹೇಳಿದ್ರು, ಸೈಟು, ದುಬಾರಿ ಕಾರು, ಬಂಗ್ಲೆ ಎಲ್ಲವನ್ನು ಕೊಡಿಸಿದ್ದೆ ಅಂತ ಅರವಿಂದ್ ರೆಡ್ಡಿ ಆರೋಪ ಮಾಡಿದ್ರು. ಈಗ ನನಗೋಸ್ಕರ ಐದು ಕೋಟಿ ಖರ್ಚು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಮನೆ ಕೊಡಿಸಿದ್ದೀನಿ, ಬಹುಶಃ ಕಾರು ಕೊಡಿಸಿದ್ದೀನಿ ಅಂದ್ಕೊಂಡಿದ್ದೆಲ್ಲ ಏನು ಹೇಳ್ತಾ ಇದ್ದಾರೆ ಅದೆಲ್ಲ ಸುಳ್ಳು ವಿಚಾರ. ಅವರು ಮನೆ ಕಟ್ಟಿಸಿದ್ರೆ ನಾನ್ಯಾಕೆ ಬಾಡಿಗೆ ಮನೇಲಿ ಇರ್ತಾ ಇದ್ದೆ, ಟಾಂಗ್ ಕೊಡ್ತಾ ಇದ್ದಾರೆ. ನನ್ನ ಹೆಸರಲ್ಲಿ ರಿಜಿಸ್ಟರ್ ಹಾಕಿದ್ರೆ ತೋರಿಸ್ಲಿ, ನನಗೆ ಕೊಟ್ಟಿದ್ದಾರೆ ಕಾರು, ಬಂಗ್ಲೆ, ಸೈಟು ಅಂತ ಹೇಳ್ತಿದ್ದಾರಲ್ಲ, ನನ್ನ ಹೆಸರಲ್ಲಿ ಏನಾದರೂ ರಿಜಿಸ್ಟ್ರೇಷನ್ ಮಾಡಿಸಿದ್ದಾರಾ ಹೇಳಿ. ನಾನು ಯಾಕೆ ಬಾಡಿಗೆ ಮನೇಲಿ ಇರ್ತಾ ಇದ್ದೆ? ಅವ್ರು ಸೈಟ್ ಕೊಟ್ಟಿದ್ರೆ, ಮನೆ ಕೊಟ್ಟಿದ್ರೆ ನನಗೆ ಯಾಕಂತ ಕರ್ಮ ಬರ್ತಾ ಇತ್ತು. ಇನ್ನೂ ಕಾರು ಅವರ ಒಂದು ಅಣ್ಣನ ಜೊತೆಯಲ್ಲಿನೇ ಬಂದಾಗ ತರ್ತಿದ್ರು ಅಷ್ಟೇ, ಇನ್ನೇನೂ ಇಲ್ಲ. ಮೈಸೂರಿನಲ್ಲಿ ಮೀಟ್ ಮಾಡ್ತಿದ್ರು, ನಾನು ಐದು ನಿಮಿಷ ಕೂಡ ಇರ್ತಿರ್ಲಿಲ್ಲ ಅವ್ರ ಜೊತೆ, ಬೆಂಗಳೂರಿಗೆ ವಾಪಸ್ ಕಳಿಸ್ತಿದ್ದೆ.
ಆ ಕಾರು ಕೂಡ ಅವರ ಹೆಸರಲ್ಲೇ ಇದೆ ಈಗಲೂ ಕೂಡ. ನನ್ನನ್ನೇ ಅರವಿಂದ್ ರೆಡ್ಡಿ ಬ್ಲಾಕ್ ಮೇಲ್ ಮಾಡ್ತಿದ್ರು ಅಂತ ಹೇಳಿ ನಟಿ ಆರೋಪ ಮಾಡ್ತಾ ಇದ್ದಾರೆ. ಇವರು ಒಂದು ರೀತಿಯಾಗಿ ಆರೋಪ ಮಾಡ್ತಾ ಇದ್ರು, ಈಗ ನಟಿ ಒಬ್ರು ಕೂಡ ಒಂದು ರೀತಿಯಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಏನು ಅಂತಂದ್ರೆ ನೋಡಿ, ನನಗೆ ಅವರು ಕಾರ್ ಕೊಟ್ಟಿದ್ದೀನಿ, ಬಂಗ್ಲೆ ಕೊಟ್ಟಿದ್ದೀನಿ, ಸೈಟ್ ಕೊಟ್ಟಿದ್ದೀನಿ, ಮೂರ್ನಾಲ್ಕು ಕೋಟಿ ರೂಪಾಯಿ ಖರ್ಚು ಮಾಡಿದ್ದೀನಿ ಅಂತ ಏನು ಹೇಳ್ತಾ ಇದ್ದಾರೆ ಅದೆಲ್ಲವೂ ಕೂಡ ಸುಳ್ಳು. ನನ್ನ ಹೆಸರಲ್ಲಿ ಯಾವ ಸೈಟು ಇಲ್ಲ, ಯಾವ ಮನೇನೂ ಇಲ್ಲ, ಯಾವ ಕಾರೂ ಇಲ್ಲ. ನಾನು ಬಂದ್ರೆ ಅವ್ರ ಹತ್ರ ಒಂದು ಐದು ನಿಮಿಷ ಮಾತಾಡ್ಕೊಂಡು ಹೋಗ್ತಾ ಇದ್ದೆ, ವಾಪಸ್ ಕಳಿಸ್ತಾ ಇದ್ದೆ, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಎರಡು ವರ್ಷದಿಂದ ಪರಿಚಯ ಆಗಿತ್ತು, ಒಂದು ವರ್ಷದಿಂದ ಜೊತೆಗಿದ್ವಿ. ಹೇಳ್ದೆ ಕೇಳದೆ ಬೇರೆ ಬೇರೆ ದೇಶಕ್ಕೆ ಹೋಗ್ಬಿಡ್ತಾ ಇದ್ರು. ಒಂದೊಂದು ತಿಂಗಳು ನನಗೆ ಫೋನ್ ಕಾಲ್ಗೆ ಸಂಪರ್ಕಕ್ಕೆ ಏನು ಸಿಗ್ತಾ ಇರಲಿಲ್ಲ. ಹೀಗಾಗಿ ನನಗೆ ಮಾನಸಿಕವಾಗಿ ಒತ್ತಡ ಹೆಚ್ಚಾಗಿತ್ತು. ನಾನು ಅವರಿಂದ ದೂರ ಉಳಿಯೋಕೆ ನಿರ್ಧಾರ ಮಾಡಿದ್ದೆ. ನಂದೇನಿದೆ, ಅವ್ರು ನನಗೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಈ ಒಂದು ವಿಚಾರವಾಗಿ ಅಂತ ಹೇಳಿ ಅರವಿಂದ್ ರೆಡ್ಡಿ ಮೇಲೆ ಗಂಭೀರ ಆರೋಪವನ್ನು ಮಾಡ್ತಾ ಇದ್ದಾರೆ ನಟಿ ಈ ಒಂದು ವಿಚಾರವಾಗಿ. ತಾನಿಶ್ ಏನಿದ್ದಾರೆ ಅವರು ಆರೋಪ ಮಾಡ್ತಾ ಇದ್ದಾರೆ. ಒಂದು ನಟಿಗೆ ಕಿರುಕುಳವನ್ನು ಕೊಡಲಾಗ್ತಾ ಇದೆ, ಲೈಂಗಿಕ ಕಿರುಕುಳ ಎನ್ನುವಂತಹ ಒಂದು ಆರೋಪ ಏನಿತ್ತು ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಅರವಿಂದ್ ಅವರನ್ನು ಬಂಧಿಸಿದ್ರು. ಈಗ ಜಾಮೀನು ಸಿಕ್ಕಿದೆ ಅಂತಂದು ಅವರಿಗೆ. ಹೀಗಾಗಿ ಒಂದು ವಿಚಾರವಾಗಿ ಅವರು ಆರೋಪ ಮಾಡ್ತಾ ಇದ್ದಾರೆ. ಉದ್ಯಮಿ ಅರವಿಂದ್ ರೆಡ್ಡಿ ಏನಿದ್ದಾರೆ ಅವರೇ ನನಗೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ, ನನಗೆ ಅದು ಕೊಟ್ಟೆ ಇದು ಕೊಟ್ಟೆ ಅಂತ ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರೆ, ನನಗೆ ಯಾವುದು ಕೂಡ ಕೊಟ್ಟಿಲ್ಲ. ಎರಡೂವರೆ ತಿಂಗಳಿಂದ ಎರಡೂವರೆ ಒಂದು ವರ್ಷದಿಂದ ನಮಗೆ ಪರಿಚಯ ಆಗಿದೆ, ಒಂದು ವರ್ಷ ಅಷ್ಟೇ ನಾವಿಬ್ಬರು ಜೊತೆಗಿದ್ದೀವಿ. ಆದರೆ ನಮ್ಮ ಒಂದು ಸಂಬಂಧದಲ್ಲಿ ಏನಾಗಿದೆ ಅಂತಂದ್ರೆ, ಹೇಳ್ದೆ ಕೇಳದೆ ಅವರು ಎಲ್ಲೆಲ್ಲೋ ಬೇರೆ ಬೇರೆ ದೇಶಕ್ಕೆ ಹೋಗ್ಬಾಡ್ತಾ ಇದ್ರು, ಅದು ನನಗೆ ಗೊತ್ತಾಗ್ತಾ ಇರಲಿಲ್ಲ. ಕೇಳೋಕ್ಕೆ ಅಂತ ಹೋದರೆ ಅವ್ರ ಫೋನ್ ಸಂಪರ್ಕಕ್ಕೆ ಕೂಡ ಸಿಗ್ತಾ ಇರಲಿಲ್ಲ. ಒಂದಿನ ಅಲ್ಲ, ಎರಡು ದಿನ ಅಲ್ಲ, ತಿಂಗಳುಗಟ್ಟಲೆ ಎಲ್ಲಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅದೇನು ಕೂಡ ಗೊತ್ತಾಗ್ತಾ ಇರಲಿಲ್ಲ ನನಗೆ. ಹೀಗಾಗಿ ನಾನು ಮಾನಸಿಕವಾಗಿ ಹಿಂಸೆ ಅನುಭವಿಸ್ತಾ ಇದ್ದೆ, ಅದಕ್ಕೆ ಅವರಿಂದ ದೂರ ಆದೆ. ಆದರೆ ಈಗ ನನ್ನ ಮೇಲೆ ಈ ರೀತಿಯಾದಂತಹ ಒಂದು ಗಂಭೀರ ಆರೋಪವನ್ನು ಮಾಡ್ತಾ ಇದ್ದಾರೆ, ಇದು ಸರಿಯಲ್ಲ. ಅವ್ರು ಹೇಳ್ತಾ ಇರುವಂಥದ್ದು ಎಲ್ಲವೂ ಕೂಡ ಸುಳ್ಳು, ನನ್ನ ಹೆಸರಲ್ಲಿ ಏನೂ ಇಲ್ಲ, ಬೇಕಾದ್ರೆ ಯಾವ್ದನ್ನ ರಿಜಿಸ್ಟ್ರೇಷನ್ ಆಗಿದ್ರೆ ಹೋಗಿ ನೋಡ್ಕೊಳ್ಳಿ, ಚೆಕ್ ಮಾಡಲಿ, ಅವ್ರ ಹತ್ರ ಇದ್ರೆ ದಾಖಲೆಗಳನ್ನು ಕೊಡಲಿ ಅನ್ನುವಂತಹ ರೀತಿಯಲ್ಲಿ ನಟಿ ಮಾತನಾಡ್ತಾ ಇದ್ದಾರೆ. ಸಾಲು ಸಾಲು ಸೋಲುಗಳು, ಹಾಗಾದ್ರೆ ಛಿದ್ರವಾಗುತ್ತಾ ಮಹಾಗಠಬಂಧನ್ ಎನ್ನುವಂತಹ ಒಂದು ಪ್ರಶ್ನೆ. ಪ್ರಾದೇಶಿಕ ಪಕ್ಷಗಳೆಲ್ಲವೂ ಕೂಡ ಕಾಂಗ್ರೆಸ್ನಿಂದ ದೂರ ಆಗುತ್ತಾ, ಕಾಂಗ್ರೆಸ್ಗೆ ಆಗಿರುವಂತಹ ಒಂದು ಮುಖಭಂಗ, ಆದ್ರಿಂದ ಕಾಂಗ್ರೆಸ್ ಜೊತೆ ಇರುವಂತಹ ಒಂದು ಪಕ್ಷಗಳು, ಪ್ರಾದೇಶಿಕ ಪಕ್ಷಗಳು ಯಾವ್ಯಾವಿದೆ ಅವೆಲ್ಲವೂ ಕೂಡ ದೂರ ಆಗುತ್ತಾ, ಮಹಾಗಠಬಂಧನ್ ಏನಾಗುತ್ತೆ ಗೊತ್ತಿಲ್ಲ. ಈ ರೀತಿಯಾದಂತಹ ಒಂದು ಪ್ರಶ್ನೆ ಇದೆ. ಬಿಹಾರದ ಸೋಲಿನ ಬಳಿಕ ಕಾಂಗ್ರೆಸ್ ಅನಾಥವಾಗ್ಬಿಡ್ತಾ ಎನ್ನುವಂತಹ ಪ್ರಶ್ನೆ. ಅಷ್ಟು ದೊಡ್ಡ ಮಟ್ಟದ ಏನು ಸೋಲಾಗಿದೆ, ನಿಜಕ್ಕೂ ಕೂಡ ಅರಗಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಕಾಂಗ್ರೆಸ್ ಜೊತೆಗಿನ ಒಂದು ಸಂಬಂಧದಿಂದ ದೂರ ಉಳಿಯಲು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದೆಯಾ? ದೂರ ಹೋಗಲಿದ್ದಾರಾ ಆರ್ ಜೆ ಡಿ ನಾಯಕ ತೇಜಸ್ವಿ ಯಾದವ್? ಕಾಂಗ್ರೆಸ್ ಮೈತ್ರಿಯಿಂದ ರಾಜಕೀಯ ಒಂದು ಶಕ್ತಿ ಶಕ್ತಿ ಏನಿದೆ ಅದು ಕ್ಷೀಣಿಸಿಕೊಂಡು ಬಿಡ್ತಾ ಆರ್ ಜೆ ಡಿದು ಅಂತ. ಸ್ವತಂತ್ರವಾಗಿ ಸ್ಪರ್ಧಿಸಿದ್ರು ಕೂಡ ಹೆಚ್ಚು ಸ್ಥಾನವನ್ನ ಪಡೆಯಬಹುದಿತ್ತು, ಆದ್ರೆ ಯಾಕೆ ಕಾಂಗ್ರೆಸ್ ಜೊತೆ ಸೇರ್ತು ಅಂತ. ಕಾಂಗ್ರೆಸ್ ಮೈತ್ರಿಯಿಂದ ಆರ್ ಜೆ ಡಿ ಛಿದ್ರ ಆಗ್ಬಿಡ್ತಾ ಅಂತ.
ಸಾಲು ಸಾಲು ಸೋಲುಗಳಿಂದ ಈಗ ಮಹಾಗಠಬಂಧನ ಏನಿದೆ ಛಿದ್ರವಾಯಿತು ಎನ್ನುವಂತಹ ಮಾತು ಕೇಳಿ ಬರ್ತಾ ಇದೆ. ಇದೇ ಒಂದು ವಿಚಾರವಾಗಿ ಕೆಲ ಪ್ರಾದೇಶಿಕ ಪಕ್ಷಗಳು ಏನಿದೆ ಕಾಂಗ್ರೆಸ್ನಿಂದ ದೂರ ಉಳಿಯುವಂತಹ ಒಂದು ಯೋಚನೆಗಳನ್ನು ಏನಾದರೂ ಮಾಡ್ತಾ ಇದೆಯಾ? ಹಾಗಾದ್ರೆ ಕಾಂಗ್ರೆಸ್ ಅನಾಥವಾಗ್ಬಿಡುತ್ತಾ ಬಿಹಾರ ಸೋಲಿನ ಬಳಿಕ? ಒಂದು ದೊಡ್ಡ ಮಟ್ಟದ ಸೋಲಿದು ಕಾಂಗ್ರೆಸ್ಗೆ. ಹೀಗಾಗಿ ಆರ್ ಜೆ ಡಿ ಒಂದು ವೇಳೆ ಏನು ಅಲ್ಲಿ ಬಿಹಾರದಲ್ಲಿ ಸ್ವತಂತ್ರವಾಗಿ ಕಾಂಗ್ರೆಸ್ ಪಕ್ಷದ ಜೊತೆ ಸೇರ್ಕೊಳ್ಳದೇನೆ ಮೈತ್ರಿ ಮಾಡ್ಕೊಳ್ಳದೇನೆ ಒಂದು ವೇಳೆ ಏನಾದರೂ ಇದ್ದಿದ್ರೆ ಈಗ ಬರುವುದಕ್ಕಿಂತ ಒಂದು ಹೆಚ್ಚಿನ ಸ್ಥಾನಗಳೇ ಬರ್ತಾ ಇತ್ತು ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಎಲ್ಲೋ ಒಂದ್ ಕಡೆ ಆರ್ ಜೆ ಡಿ ಎಡವು ಬಿಡ್ತಾ ಬಿಹಾರದ ಚುನಾವಣೆಯಲ್ಲಿ. ಒಂದು ಕಡೆ ಎನ್ ಡಿ ಎ ಮೈತ್ರಿ ಮಾಡ್ಕೊಳ್ತು ಅಂತ ಇವರು ಕೂಡ ಹೋಗಿ ಕಾಂಗ್ರೆಸ್ನ ಹತ್ರ ಹೋಗ್ಬಿಟ್ರು, ಬಿಜೆಪಿ ಜೊತೆ ಅವರ ಕಡೆ ಮೈತ್ರಿ ಮಾಡ್ಕೊಂಡಿದ್ದಕ್ಕೆ ನಿತೀಶ್ ಕುಮಾರ್ ಮಾಡಿಕೊಂಡ್ರು, ಇದು ತೇಜಸ್ವಿ ಯಾದವ್ ಇವರು ಕಾಂಗ್ರೆಸ್ ಕಡೆ ಸೇರ್ಕೊಂಡ್ರು. ಹೀಗಾಗಿ ಈಗ ಕಾಂಗ್ರೆಸ್ಗೆ ಆಗಿರುವಂತಹ ಒಂದು ದೊಡ್ಡ ಮುಖಭಂಗ ಸೋಲು ಎಲ್ಲೋ ಒಂದ್ ಕಡೆ ಅವರಿಂದ ಕಾಂಗ್ರೆಸ್ನಿಂದ ಈಗ ಪ್ರಾದೇಶಿಕ ಪಕ್ಷಗಳೆಲ್ಲವೂ ಕೂಡ ದೂರ ಉಳಿಯೋಕೆ ಚಿಂತನೆಯನ್ನ ಮಾಡ್ತಾ ಇದೆಯಾ. ಸಾಲು ಸಾಲುಗಳು ಸೋಲಾಗ್ಬಿಟ್ಟಿವೆ. ಇದರಿಂದಾಗಿ ನಿಜಕ್ಕೂ ಕೂಡ ಆತಂಕಕ್ಕೆ ಒಳಗಾಗಿದೆ, ಛಿದ್ರವಾಗ್ಬಿಟ್ಟಿದೆ ಕೆಲವೊಂದು ಆಸೆಗಳು. ಆದರೆ ಕಾಂಗ್ರೆಸ್ ಮೈತ್ರಿಯಿಂದ ಆರ್ ಜೆ ಡಿ ಕೂಡ ಛಿದ್ರ ಆಗಿದೆ, ಅಥವಾ ಕಾಂಗ್ರೆಸ್ಗೂ ಕೂಡ ನೋವಾಗಿದೆ, ಏನು ಇಷ್ಟು ದೊಡ್ಡ ಮಟ್ಟದ ಸೋಲಾಗ್ಬಿಡ್ತಲ್ಲ ಅಂತ. ಹಾಗಾದ್ರೆ ಮುಂದೆ ಏನಾಗುತ್ತೆ? ಆರ್ ಜೆ ಡಿ ಮುಂದಿನ ಒಂದು ನಡೆ ಏನು? ಕಾಂಗ್ರೆಸ್ನಿಂದ ದೂರ ಉಳಿಯುತ್ತಾ ಅಥವಾ ಕಾಂಗ್ರೆಸ್ ಜೊತೆ ಒಂದು ಮೈತ್ರಿಯನ್ನ ಮುಂದುವರಿಸಿಕೊಂಡು ಹೋಗುತ್ತಾ? ಈ ಸೋಲಿನಿಂದ ಏನ್ ಪಾಠ ಕಲಿಯುತ್ತೆ ಆರ್ ಜೆ ಡಿ ಮತ್ತೆ ತೇಜಸ್ವಿ ಯಾದವ್? ಯಾಕಂದ್ರೆ ಅವರ ಒಂದು ತಂದೆಯ ವರ್ಚಸ್ಸನ್ನು ಉಳಿಸ್ಕೊಳ್ಳೋಕ್ಕಾಗ್ಲಿಲ್ಲ. ಲಾಲು ಪ್ರಸಾದ್ ಯಾದವ್ ಅವರು ಯಾವ ರೀತಿಯಾಗಿ ರಾಜಕಾರಣವನ್ನು ಮಾಡ್ಕೊಂಡು ಬಂದಿದ್ರು ಆ ರೀತಿಯಾಗಿ ಯಾಕೋ ಈ ಬಾರಿ ಅವರು ಮಾಡಿಕೊಂಡು ಹೋಗೋಕೆ ಆಗ್ಲಿಲ್ಲ ಅಂತ ಅನ್ಸುತ್ತೆ. ಹೀಗಾಗಿ ಎಲ್ಲೋ ಒಂದ್ ಕಡೆ ತೇಜಸ್ವಿ ಯಾದವ್ ಅವರ ಒಂದು ನಾಯಕತ್ವದ ಮೇಲೇನೆ ಈಗ ಪ್ರಶ್ನೆಗಳು ಹುಟ್ಕೊಳ್ತಾ ಇವೆ. ಅವರು ತೆಗೆದುಕೊಂಡಂತಹ ಕೆಲ ನಿರ್ಧಾರಗಳು, ಕೊಟ್ಟಂತಹ ಒಂದು ಚುನಾವಣೆಯ ಸಮಯದಲ್ಲಿ ಆದೇಶಗಳು, ಕೆಲವು ಏನಿದೆ ಭರವಸೆಗಳು, ಅವು ಕೂಡ ಏನಾದರೂ ಮುಳ್ಳಾದ್ವಾ ಅಂತ. ದೊಡ್ಡ ಮಟ್ಟದಲ್ಲಿ ಸೋಲಾಗಿದೆ, ಆರ್ ಜೆ ಡಿಗೂ ಆಗಿದೆ, ಕಾಂಗ್ರೆಸ್ಗೂ ಆಗಿದೆ. ಹೀಗಾಗಿ ಎಲ್ಲೋ ಒಂದ್ ಕಡೆ ಮುಂದಿನ ದಿನಗಳಲ್ಲಿ ಆರ್ ಜೆ ಡಿ ಏನ್ ಮಾಡ್ಬೋದು, ಅದರ ನಾಯಕ ಏನ್ ಮಾಡ್ತಾನೆ, ಕಾಂಗ್ರೆಸ್ನಿಂದ ದೂರ ಉಳಿತಾರ ಅಥವಾ ಮುಂದುವರಿಸಿಕೊಂಡು ಹೋಗ್ತಾರ? ಈ ರೀತಿಯಾದಂತಹ ಒಂದು ಪ್ರಶ್ನೆ ಇದೆ. ಬಿಹಾರದಲ್ಲಿ ಆದಂತಹ ಒಂದು ಚುನಾವಣೆಯ ಒಂದು ಫಲಿತಾಂಶ ಮುಖಭಂಗ ನಿಜಕ್ಕೂ ಕೂಡ ಇನ್ನೂ ಸ್ವಲ್ಪ ದಿನ ಆದರೂ ಕೂಡ ತೇಜಸ್ವಿ ಯಾದವ್ ಅದನ್ನ ಅರಗಿಸ್ಕೊಳ್ಳೋಕ್ಕಾಗಲ್ಲ. ಅಷ್ಟು ದೊಡ್ಡ ಮಟ್ಟದ ಒಂದು ಸೋಲಾಗಿದೆ. ಯಾಕೆ ಹಿಂಗಾಯ್ತು ಅಂತ ಯೋಚನೆ ಮಾಡೋಕ್ಕೇನೆ ಅವರಿಗೆ ತುಂಬಾ ಸಮಯ ಬೇಕಾಗುತ್ತೆ. ಹೀಗಾಗಿ ಕೆಲವು ಮಾಡಿದಂತಹ ತಪ್ಪುಗಳು, ಕೆಲವು ತೆಗೆದುಕೊಂಡಂತಹ ತಪ್ಪು ನಿರ್ಧಾರಗಳು, ಅದರಿಂದಾನೇ ಆರ್ ಜೆ ಡಿಗೆ ಇಷ್ಟು ದೊಡ್ಡ ಮಟ್ಟದ ಮುಖಭಂಗ ಸೋಲು ಆಗೋಕೆ ಕಾರಣ ಅಂತ ಕೆಲ ತಜ್ಞರು ಹೇಳ್ತಾ ಇದ್ದಾರೆ. ಹೀಗಾಗಿ ಇವರು ಮಾಡಿದಂತಹ ತಪ್ಪುಗಳನ್ನೇ ಅಸ್ತ್ರವನ್ನಾಗಿ ಉಪಯೋಗಿಸಿಕೊಂಡ ಎನ್ ಡಿ ಎ ಏನ್ ಮಾಡ್ತು, ಒಂದು ದೊಡ್ಡ ಮಟ್ಟದಲ್ಲಿ ಗೆಲುವನ್ನು ತೆಗೆದುಕೊಳ್ತು. ಹೀಗಾಗಿ ಅದರಿಂದ ಪಾಠ ಕಲಿತಾರ, ಕಾಂಗ್ರೆಸ್ನಿಂದ ದೂರ ಉಳಿತಾರ? ಎನ್ ಡಿ ಎಗೆ ಮುಂದಿನ ದಿನಗಳಲ್ಲಿ ಇವರೇನಾದ್ರೂ ಒಂದು ರೀತಿಯಲ್ಲಿ ಪಾಠವನ್ನು ಕಲಿಸೋಕೆ ರೆಡಿ ಮಾಡಿಕೊಳ್ಳುತ್ತಾರ?
ಯಾಕಂದ್ರೆ ಇವರು ಮಾಡಿದ ತಪ್ಪುಗಳನ್ನೇ ಅಸ್ತ್ರವಾಗಿ ತೆಗೆದುಕೊಂಡಂತಹ ಎನ್ ಡಿ ಎ ದೊಡ್ಡ ಮಟ್ಟದಲ್ಲಿ ಗೆಲುವು ಸಾಧಿಸಿದೆ. ಬಿಹಾರದಲ್ಲಿ ಹಿಂದೆಂದೂ ಆಗದಂತಹ ಒಂದು ಫಲಿತಾಂಶ ಬಂದಿದೆ. ಐತಿಹಾಸಿಕ ಗೆಲುವನ್ನ ತೆಗೆದುಕೊಂಡು ಸಂಭ್ರಮಿಸ್ತಾ ಇದ್ದಾರೆ ಎನ್ ಡಿ ಎ ಒಂದು ಪಕ್ಷದವರು, ನಾಯಕರು ಎಲ್ಲರೂ ಕೂಡ. ಆದ್ರೆ ಈ ಕಡೆ ಆರ್ ಜೆ ಡಿ ಪಕ್ಷ ಮಾತ್ರ ಸೋಲಿನಿಂದ ಇನ್ನೂ ಕೂಡ ಹೊರಗಡೆ ಬರೋಕಾಗ್ತಾ ಇಲ್ಲ, ಚಿಂತೆ ಮಾಡ್ತಾ ಇದೆ, ಯಾಕೆ ನಮ್ಗೆ ಹಿಂಗಾಗ್ಬಿಡ್ತು, ಸೋಲಾಗಿದ್ರು ಕೂಡ ಇಷ್ಟು ದೊಡ್ಡ ಮಟ್ಟದ ಸೋಲು ಯಾಕಾಯ್ತು, ಎಲ್ಲೋ ಒಂದ್ ಕಡೆ ತಪ್ಪಾಗಿದೆ, ಅದು ಯಾವ ತಪ್ಪು, ಅದು ಯಾವ ನಿರ್ಧಾರ, ಅವೆಲ್ಲವನ್ನು ಕೂಡ ಈಗ ಚರ್ಚೆ ಮಾಡುವಂತಹ ಸಮಯ. ತೇಜಸ್ವಿ ಯಾದವ್ ಇದ್ರ ಬಗ್ಗೆ ಯೋಚನೆ ಮಾಡ್ತಾರ, ಯೋಚನೆ ಮಾಡಿ ಏನ್ ನಿರ್ಧಾರ ತೆಗೆದುಕೊಳ್ತಾರೆ, ಈ ಒಂದು ಪ್ರಶ್ನೆ ಅವ್ರ ಮುಂದೆ ಇದೆ. ನೋಡಬೇಕು ಏನ್ ಮಾಡ್ತಾರೆ ತೇಜಸ್ವಿ ಯಾದವ್ ಈ ಒಂದು ವಿಚಾರದಲ್ಲಿ ಅಂತ. ಮೆಕ್ಸಿಕೋದಲ್ಲಿ ಮೇಯರ್ ಹತ್ಯೆ ಭುಗಿಲೆದ್ದಿದೆ, ಈಗ ಹಿಂಸಾಚಾರ ಅಂತ ಹೇಳಲಾಗ್ತಾ ಇದೆ. ಏನು ಜೆನ್ ಝೆಡ್ ಮಾದರಿಯ ಒಂದು ಬೀದಿಗಿಳಿದಿದ್ದಾರೆ ಈಗ ಹೋರಾಟಗಾರರಲ್ಲಿ. ಯಾಕಂದ್ರೆ ಸಾವಿರಾರು ಜನರಿಂದ ಒಂದು ಲಕ್ಷ ಲಕ್ಷ ಜನರು ಈಗ ತಿರುಗಿ ಬಿದ್ದಿದ್ದಾರೆ, ಪ್ರತಿಭಟನೆಯಲ್ಲಿ ಸೇರ್ಕೊಂಡಿದ್ದಾರೆ. ಜೆನ್ ಝೆಡ್ ಏನಿದೆ ಮಾದರಿಯ ಒಂದು ಹೋರಾಟಗಾರರು ಬೀದಿಗಿಳಿದಿದ್ದಾರೆ. ಸಾವಿರಾರು ಜನರಿಂದ ಈಗ ಲಕ್ಷ ಲಕ್ಷ ಜನರು ಸೇರಿಕೊಂಡು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಅಷ್ಟು ದೊಡ್ಡ ಮಟ್ಟಕ್ಕೆ ತಿರುಗಿದೆ ಪ್ರತಿಭಟನೆ. ನೇಪಾಳದಂತೆ ವಾಸವಾಗಿದೆ ಈಗ ಮೆಕ್ಸಿಕೋ. ಏನಾಗುತ್ತೆ ಅಲ್ಲಿ ಅಂತ ಭಯ ಉಟ್ಕೊಂಡಿದೆ. ಜನರ ಒಂದು ಪರದಾಟ ಆತಂಕದಲ್ಲಿ ಮೆಕ್ಸಿಕೋ ಇದೆ. ಮೆಕ್ಸಿಕೋದಲ್ಲಿ ದೊಡ್ಡ ಮಟ್ಟದ ಹೋರಾಟ ಆಗ್ತಾ ಇದೆ. ಅದೇ ಜಲ್ಲೆನಿಸ್ತಾ ಇದೆ. ವೈರಲ್ ಆದಂತಹ ವಿಡಿಯೋಗಳು ನೋಡಿದ್ರೆ ಆ ರೀತಿಯಾದಂತಹ ಒಂದು ಭಯಂಕರವಾಗಿವೆ. ಮೆಕ್ಸಿಕೋದಲ್ಲಿ ಮೇಯರ್ ಹತ್ಯೆಯಾಗಿದೆ, ಹಿಂಸಾಚಾರ ಭುಗಿಲೆದ್ದಿದೆ, ಜನರು ಭಯಭೀತರಾಗಿದ್ದಾರೆ. ಜನ್ ಝೆಡ್ ಮಾದರಿಯಲ್ಲಿ ಬೀದಿಗಿಳಿದಿದ್ದಾರೆ ಹೋರಾಟಗಾರರು. ಅಷ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗ್ತಾ ಇದೆ. ಸಾವಿರಾರು ಜನರು ಸೇರಿದಂತಹ ಹೋರಾಟ ಈಗ ಲಕ್ಷ ಲಕ್ಷ ಜನ ಬಂದು ಸೇರ್ತಾ ಇದ್ದಾರೆ ಹೋರಾಟದಲ್ಲಿ. ಹಾಗಾದ್ರೆ ನೇಪಾಳದಲ್ಲಿ ಆದಂತೇನೆ ಒಂದು ದೊಡ್ಡ ಒಂದು ಹಿಂಸಾಚಾರ ಆಗುತ್ತಾ? ಮೆಕ್ಸಿಕೋ ಆ ಒಂದು ಘಟನೆಗೆ ಕಾರಣ ಸಾಕ್ಷಿ ಆಗುತ್ತಾ, ಕಾರಣವಾಗುತ್ತಾ? ಅಲ್ಲಿನ ಜನರು ಇಷ್ಟು ದೊಡ್ಡ ಮಟ್ಟದಲ್ಲಿ ಯಾಕೆ ರೋಚಿಗೆದ್ದಿದ್ದಾರೆ? ಏನಾಗಿದೆ ಅಲ್ಲಿ ಮೆಕ್ಸಿಕೋದಲ್ಲಿ? ಜಪಾನ್ನಲ್ಲಿ ಆದಂತಹ ಒಂದು ನಿರ್ಧಾರಗಳು ತೆಗೆದುಕೊಂಡಂತಹ ಒಂದು ವಾತಾವರಣ ಏನಿತ್ತು ಅದೇ ರೀತಿಯಾಗಿ ಮೆಕ್ಸಿಕೋದಲ್ಲಿ ಆಗ್ತಾ ಇದೆ ಎನ್ನುವಂತಹ ಮತ್ತೆ ನೀವು ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಅಲ್ಲಿ ಆಗ್ತಾ ಇದೆ. ಪೊಲೀಸರ ಮೇಲೇನೆ, ರಕ್ಷಣಾ ಪಡೆಗಳ ಮೇಲೇನೆ ಜನರು ತಿರುಗಿ ಬೀಳುತ್ತಾ ಇದ್ದಾರೆ. ಅವರು ಅಡ್ಡಗಟ್ಟಿ ನಿಂತಿದ್ರು ಕೂಡ ಅವರನ್ನೇ ಭೇದಿಸಿ ಹೋಗುವಂತಹ ಒಂದು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ದೊಡ್ಡ ಮಟ್ಟದಲ್ಲಿ ಹಿಂಸಾಚಾರ ಆಗ್ತಾ ಇದೆ. ಜನ್ ಝೆಡ್ ಒಂದು ಏನು ಮಾದರಿ ಇತ್ತು, ಜನರೇಷನ್ ಝೆಡ್ ಎನ್ನುವಂತಹ ಒಂದು ಮಾದರಿಯಲ್ಲಿ ಅಲ್ಲಿ ಕೂಡ ಹೋರಾಟ ಆಗ್ತಾ ಇದೆ, ಹಿಂಸಾಚಾರಕ್ಕೆ ತಿರುಗ್ತಾ ಇದೆ. ಯಾವ ರಕ್ಷಣಾ ಪಡೆಗಳು ಬಂದರೂ ಕೂಡ ಸೈ ನಾವು ಹೋರಾಟದಿಂದ ಮುಂದೆ ಸರಿಯೋದಿಲ್ಲ, ಅವರನ್ನೇ ನಾವು ಬಗ್ಗು ಬಡಿತೀವಿ ಅನ್ನುವಂಥ ರೀತಿಯಲ್ಲಿ ನಡೆದುಕೊಳ್ತಾ ಇದ್ದಾರೆ. ಯಾವ ರೀತಿಯಾಗಿ ಆಗ್ತಾ ಇದೆ ನೀವು ಗಮನಿಸ್ತಾ ಇದ್ದೀರಾ. ಎಲ್ಲರೂ ಕೂಡ ನಿಜಕ್ಕೂ ಭಯಭೀತರಾಗಿರುವಂಥದ್ದು ಮೆಕ್ಸಿಕೋದ ನಗರದಲ್ಲಿ ಏನಾಗ್ತಾ ಇದೆ, ಏನಾದ್ರೂ ಒಂದು ದೊಡ್ಡ ದುರಂತಕ್ಕೆ ಸಾಕ್ಷಿಯಾಗುತ್ತಾ ಮೆಕ್ಸಿಕೋ ನಗರ? ಈಗಾಗಲೇ ಅಲ್ಲಿನ ಮೇಯರ್ ಹತ್ಯೆ ಆಗಿದೆ ಬರ್ಬರವಾಗಿ. ಹೀಗಾಗಿ ಇದು ಮತ್ತಷ್ಟು ಹಿಂಸಾಚಾರಕ್ಕೆ ತಿರುಗುವ ಮುನ್ನವೇ ಅಲ್ಲಿ ಏನಾದರೂ ಅಧಿಕಾರಿಗಳು ಮತ್ತು ಆಡಳಿತ ಒಂದು ರೀತಿಯ ಉತ್ತಮವಾದಂತಹ ನಿರ್ಧಾರವನ್ನ ತೆಗೆದುಕೊಳ್ಳಬೇಕು. ಅಲ್ಲಿನ ಒಂದು ಜನರೇಷನ್ ಝೆಡ್ ಏನಿದೆ ಅದನ್ನ ತಣ್ಣಗೆ ಮಾಡುವಂತಹ, ಅವರ ಕೋಪವನ್ನ ತಣ್ಣಗೆ ಮಾಡುವಂತಹ ಕೆಲಸವನ್ನ ಮಾಡಬೇಕು. ಇಲ್ಲವಾದರೆ ಇದು ಜಪಾನ್ನಲ್ಲಿ ಏನಾಯಿತು ಅದೇ ರೀತಿಯಾದಂತಹ ಹಿಂಸಾಚಾರ ಆಗುತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಆ ರೀತಿಯಾಗಿ ನಡೀತಾ ಇದೆ. ಅಲ್ಲಿ ಸೇರಿರುವಂತಹ ಜನಸಂಖ್ಯೆಯನ್ನು ನೋಡಿದ್ರೆ ಅದೇ ಕಣ್ಮುಂದೆ ಬರುತ್ತೆ. ಈ ಹಿಂದೆ ಆದಂತಹ ಬೇರೆ ಬೇರೆ ದೇಶಗಳ ಏನೇನಾಯ್ತು, ಬಾಂಗ್ಲಾದೇಶದಲ್ಲಿ ಏನಾಯ್ತು, ಶ್ರೀಲಂಕಾದಲ್ಲಿ ಏನಾಯ್ತು, ಜಪಾನ್ನಲ್ಲಿ ಏನಾಯ್ತು, ಬೇರೆ ಬೇರೆ ದೇಶದಲ್ಲಿ ಯಾವ ರೀತಿಯಾಗಿ ಜನ ರೊಚ್ಚಿಗೆದ್ದು ಅಲ್ಲಿನ ಒಂದು ಆಡಳಿತ ಸರ್ಕಾರದ ಮೇಲೆ ಒಂದು ರೀತಿ ಕಿಡಿಕಾರಿದ್ರು, ಅದೇ ರೀತಿಯಲ್ಲಿ ಮೆಕ್ಸಿ ಮೆಕ್ಸಿಕೋದಲ್ಲಿ ಕೂಡ ಆಗ್ತಾ ಇದೆ. ಹೀಗಾಗಿ ಇಲ್ಲೂ ಕೂಡ ಏನೋ ಒಂದು ದೊಡ್ಡ ಮಟ್ಟದ ಒಂದು ಹಿಂಸಾಚಾರ ಆಗಬಹುದು ಅಂತ ಅಂದಾಜಿಸಲಾಗ್ತಾ ಇದೆ. ಅಲ್ಲಿನ ರಕ್ಷಣಾ ಪಡೆಗಳು ಅದನ್ನ ತಡೆಯೋಕೆ, ನಿಯಂತ್ರಣ ಮಾಡೋಕೆ ಹರಸಾಹಸ ಪಡ್ತಾ ಇದ್ದಾರೆ. ಆದ್ರೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಜನರು ಕೂಡ ಸುಮ್ಮನೆ ಆಗ್ತಾ ಇಲ್ಲ. ನೇಪಾಳದಂತೆ ಭಾಸವಾಗ್ತಾ ಇದೆ. ನೇಪಾಳದಲ್ಲಿ ಕೂಡ ಒಂದು ದೊಡ್ಡ ಮಟ್ಟದ ಒಂದು ಹಿಂಸಾಚಾರ ಆಗಿತ್ತು. ಅಲ್ಲಿನ ಯುವ ಜನತೆ ಅಲ್ಲಿನ ಒಂದು ನಾಯಕರನ್ನ, ರಾಜಕೀಯ ನಾಯಕರನ್ನ ರೋಡ್ ರೋಡ್ನಲ್ಲಿ ಅಟ್ಟಾಡಿಸ್ಕೊಂಡು ಹೊಡೆದಿದ್ರು. ಆ ರೀತಿಯಾಗಿ ಏನಾದ್ರೂ ಇಲ್ಲಿ ಆಗುತ್ತಾ? ಇಲ್ಲಿನ ರಕ್ಷಣಾ ಪಡೆಗಳು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಇದೆ ಅನ್ಸುತ್ತೆ. ಹೀಗಾಗಿ ಇನ್ನೂ ಕೂಡ ಕೈ ಮೀರಿಲ್ಲ. ಆದ್ರೆ ಜನರು ಕೂಡ ಯಾವುದೇ ಕಾರಣಕ್ಕೂ ಸುಮ್ಮನೆ ಇರೋ ತರ ಕಾಣ್ತಾ ಇಲ್ಲ, ಅವ್ರ ಮೇಲೇನೆ ಹೋಗ್ತಾ ಇದ್ದಾರೆ. ಇದೇನೋ ಒಂದು ದೊಡ್ಡ ವಿಕೋಪಕ್ಕೆ ತಿರುಗೋ ತರ ಕಾಣ್ತಾ ಇದೆ. ಮೆಕ್ಸಿಕೋ ನಗರ ಕೂಡ ಒಂದು ರೀತಿಯಲ್ಲಿ ವಿಧ್ವಂಸಕ್ಕೆ ಕಾರಣವಾಗುತ್ತೆ ಎನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಅದಕ್ಕೆಲ್ಲ ಸಾಕ್ಷಿ ನೀವು ಗಮನಿಸ್ತಾ ಇದ್ರೆ, ಏನು ವಿಡಿಯೋಗಳು ನೋಡಿದ್ದೆ ಅದನ್ನು ನೋಡಿದ್ರೆ ನಮಗೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿಯಾಗಿ ಈ ಒಂದು ಘಟನೆಗಳು ನಡೀತಾ ಇದೆ ಮೆಕ್ಸಿಕೋದಲ್ಲಿ ಅಂತ. ಇದಿಷ್ಟು ಈವರೆಗಿನ ಸುದ್ದಿ. ನೋಡ್ತಾ ಇರಿ ಫ್ರೀಡಮ್ ಟಿವಿ, ಇದು ಜನಸಾಮಾನ್ಯರ ಶಕ್ತಿ.